Dear brothers and sisters, as in Philippians 4:4, may the Lord bless you with his joy.
ಪ್ರಿಯ ಸಹೋದರ ಸಹೋದರಿಯರೇ, ಫಿಲಿಪ್ಪಿ 4:4 ಪ್ರಕಾರ ಆತನ ಆನಂದದಿಂದ ನಿಮ್ಮನ್ನು ಆಶೀರ್ವದಿಸಲಿ.
Here, St. Paul says, rejoice in the Lord always. And again, I will say, rejoice.
ಇಲ್ಲಿ ಕರ್ತನಲ್ಲಿ ಸಂತೋಷಿಸಿರಿ ಎಂದು ಪೌಲನು ಹೇಳುವಾಗ ಕರ್ತನಲ್ಲಿಯೇ ಆನಂದಿಸಿರಿ, ಮತ್ತೆ ತಿರುಗಿ ಕರ್ತನಲ್ಲಿ ಆನಂದಿಸಿರಿ ಎಂದು ಹೇಳುತ್ತಾರೆ.
The Bible says, delight yourself in the Lord, and the Lord will give you the desires of your heart.
ನೀವು ಯೆಹೋವನಲ್ಲಿ ಆನಂದಿಸಿರಿ, ಆಗ ಆತನು ನಿಮ್ಮ ಹೃದಯದ ಇಷ್ಟಾರ್ಥಗಳನ್ನು ನೆರವೇರಿಸುವನು ಎಂದು ಸತ್ಯವೇದವು ಹೇಳುತ್ತದೆ.
When we have the Lord's presence in the midst of us, we will have pleasure in whatever we do.
ಇದರ ಮಧ್ಯದಲ್ಲಿ ದೇವರ ಪ್ರಸನ್ನತೆ ನಮ್ಮಲ್ಲಿರುವಾಗ ನಾವು ಮಾಡುವುದೆಲ್ಲದರಲ್ಲಿ ನಾವು ಆನಂದಿಸುವವರಾಗಿದ್ದೇವೆ.
The important thing is to have the presence of God in the midst of us.
ಅದರ ಮಧ್ಯದಲ್ಲಿ ಬಹಳ ಪ್ರಾಮುಖ್ಯ ವಿಷಯ ಏನೆಂದರೆ ದೇವರ ಪ್ರಸನ್ನತೆ ಹೊಂದುವುದೇ ಆಗಿದೆ.
The Bible says, in His presence there is fullness of joy.
ಆತನ ಪ್ರಸನ್ನತೆಯಲ್ಲಿ ಪರಿಪೂರ್ಣ ಸಂತೋಷವಿದೆ ಎಂದು ಸತ್ಯವೇದವು ಹೇಳುತ್ತದೆ.
The world longs to have joy and pleasure.
ಈ ಲೋಕವು ಈ ಆನಂದ ಸಂತೋಷ ಹೊಂದುವುದಕ್ಕೆ ಎದುರು ನೋಡುತ್ತದೆ.
So they run here and there to have pleasure.
ಆ ಸಂತೋಷಕ್ಕಾಗಿ ಅವರು ಅಲ್ಲಿ ಇಲ್ಲಿ ತಿರುಗಾಡುತ್ತಿರುತ್ತಾರೆ.
They look at others to have pleasure.
ಬೇರೆಯವರು ಸಂತೋಷ ಹೊಂದಬೇಕೆಂದು ಅವರು ಎದುರು ನೋಡುತ್ತಾರೆ.
But then it lasts only for a short time.
ಆದರೆ ಅದು ಅಲ್ಪ ಸಮಯಕ್ಕೆ ಮಾತ್ರ ಇರುವಂಥದ್ದಾಗಿದೆ.
It comes and goes as often as waves hitting the shore.
ದಡದ ಮಾರ್ಗಕ್ಕೆ ಹೋಗುವಂತೆ ಅದು ಬಹಳ ಸಾರಿ ಬರುತ್ತದೆ ಮತ್ತು ಹೋಗುತ್ತಲೇ ಇರುವಂಥದ್ದಾಗಿದೆ.
But having joy in the Lord is a lifetime supply.
ಆದರೆ ಕರ್ತನಲ್ಲಿ ಹೊಂದುವ ಸಂತೋಷ ಅದು ಜೀವಮಾನವೆಲ್ಲವಿರುವಂಥದ್ದು.
God says in John 16:24,
ದೇವರು ಯೋಹಾನ 16:24 ಹೇಳುತ್ತಾರೆ,
until now you have not asked the Father for anything in my name, but now ask and keep on asking, and you will receive, so that your joy may be full and complete.
ನೀವು ಇದುವರೆಗೆ ನನ್ನ ಹೆಸರಿನಲ್ಲಿ ಏನೊಂದನ್ನು ಕೇಳಿಕೊಳ್ಳಲಿಲ್ಲ, ಕೇಳಿಕೊಳ್ಳಿರಿ, ಆಗ ನಿಮ್ಮ ಆನಂದವು ಪರಿಪೂರ್ಣವಾಗುವುದು.
Yes, The joy that the Lord gives is complete.
ಕರ್ತನು ಕೊಡುವಂಥ ಆನಂದ ಪರಿಪೂರ್ಣವಾಗಿರುವಂಥದ್ದು.
We need not long for that joy.
ಆ ಆನಂದಕ್ಕಾಗಿ ನೀವು ಬಯಸದೇ ಇದ್ದಿರಬಹುದು.
But then more than we need, the Lord supplies the joy into our soul.
ನಾವು ಬಯಸಿದ್ದಕ್ಕಿಂತಲೂ ಅತಿ ಹೆಚ್ಚಾಗಿ ನಮಗೆ ಬೇಕಾದದ್ದೆಲ್ಲವನ್ನು ಆತನು ಒದಗಿಸುತ್ತಾನೆ.
More than everything, when we are filled with the Holy Spirit, that is, when we are with full of the Lord, we will have glorious joy.
ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಪವಿತ್ರಾತ್ಮನಿಂದ ತುಂಬಲ್ಪಡುವಾಗ, ಅದು ಕರ್ತನಿಂದ ಪರಿಪೂರ್ಣವಾಗಿರುವಾಗ ಮಹಿಮೆಯ ಆನಂದ ಹೊಂದುತ್ತೇವೆ.
As in 1 Peter 1:8, the Bible says,
ಮೊದಲನೇ ಪೇತ್ರ 1:8 ಸತ್ಯವೇದವು ಹೇಳುತ್ತದೆ,
in Christ, every child of God is filled with an inexpressible and glorious joy.
ಪ್ರತಿ ದೇವರ ಮಗು ಕ್ರಿಸ್ತನಲ್ಲಿ ಹೇಳಲ ಸಾಧ್ಯವಾದಂತಹ ಮಹಿಮೆಯುಳ್ಳ ಸಂತೋಷದಿಂದ ತುಂಬಲ್ಪಡುವರು.
We are filled with inexpressible joy.
ಹೇಳಲ ಸಾಧ್ಯವಾದಂತಹ ಸಂತೋಷದಿಂದ ನೀವು ತುಂಬಲ್ಪಟ್ಟಿದ್ದೀರಿ.
When I was filled with the Holy Spirit, I was asked to come to the front and testify.
ನಾನು ಪವಿತ್ರಾತ್ಮನಿಂದ ತುಂಬಲ್ಪಟ್ಟಾಗ ಮುಂದೆ ಬಂದು ಸಾಕ್ಷಿ ಹೇಳಲು ಕರೆಯಲ್ಪಟ್ಟೇನು.
But I could not express the joy to others.
ನಾನು ಬೇರೆಯವರಿಗೆ ನನ್ನ ಆನಂದ ಹೇಳಲು ಸಾಧ್ಯವಾಗಲಿಲ್ಲ.
The Lord filled me with so much joy,
ಕರ್ತನು ಬಹಳ ಆನಂದದಿಂದ ನನ್ನನ್ನು ತುಂಬಿದನು
and I was delighting in the Lord.
ಮತ್ತು ಕರ್ತನಲ್ಲಿಯೇ ನಾನು ಆನಂದಿಸುತ್ತಿದ್ದೇನು.
I could not even utter a word.
ನಾನು ಒಂದು ಶಬ್ದ ಕೂಡ ಹೇಳುವುದಕ್ಕೆ ಆಗಲಿಲ್ಲ.
I was sobbing and crying, thinking about the Lord's joy.
ನಾನು ಅಳುತ್ತಾ ಕರ್ತನ ಆನಂದದ ಕುರಿತು ಯೋಚಿಸುತ್ತಿದ್ದೇನು.
God is full of joy.
ದೇವರು ಪೂರ್ಣ ಆನಂದದಿಂದ ತುಂಬಿದ್ದಾನೆ.
The Lord rejoices over us.
ಕರ್ತನು ನಮ್ಮ ಮೇಲೆ ಆನಂದವುಳ್ಳವನಾಗಿದ್ದಾನೆ.
With full of His love, He rejoices over us.
ಪೂರ್ಣ ಪ್ರೀತಿಯಿಂದ ನಮ್ಮ ಮೇಲೆ ಆತನು ಹರ್ಷಗೊಳ್ಳುವವನಾಗಿದ್ದಾನೆ.
Because of His love, we have joy in our heart in full measure.
ಆತನ ಪ್ರೀತಿಯಿಂದಾಗಿ ನಮ್ಮ ಹೃದಯದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಹರ್ಷವಿದೆ.
Another way of joy is when we study the Word of God, it brings so much joy into our heart.
ಇನ್ನೊಂದು ರೀತಿಯ ಆನಂದವೆಂದರೆ ದೇವರ ವಾಕ್ಯ ನಾವು ಧ್ಯಾನ ಮಾಡುವಾಗ ನಮ್ಮ ಹೃದಯದಲ್ಲಿ ಅದು ಆನಂದ ಉಂಟು ಮಾಡುತ್ತದೆ.
David said in Psalm 19:8,
ಕೀರ್ತನೆ 19:8 ದಾವೀದನು ಈ ರೀತಿಯಾಗಿ ಹೇಳುತ್ತಾನೆ,
the commandment of the Lord are right, bringing joy to the heart.
ಯೆಹೋವನ ಆಜ್ಞೆಗಳು ನೀತಿ ಉಳ್ಳವುಗಳಾಗಿವೆ, ಮನಸ್ಸನ್ನು ಹರ್ಷಪಡಿಸುತ್ತವೆ.
God's word has life in it.
ದೇವರ ವಾಕ್ಯಗಳಲ್ಲಿ ಜೀವ ಅಡಗಿದೆ.
God's word is full of joy.
ದೇವರ ವಾಕ್ಯದಲ್ಲಿ ಪೂರ್ಣ ಆನಂದವಿದೆ.
Of course, it condemns us when we sin against God.
ನಿಶ್ಚಯವಾಗಿ ನಾವು ದೇವರಿಗೆ ವಿರುದ್ಧವಾಗಿ ಪಾಪ ಮಾಡಿದಾಗ ಅದು ನಮ್ಮನ್ನು ಖಂಡಿಸುತ್ತದೆ.
But then when we are obedient to God, God gives us a word for the future, and that gives us so much joy in our heart.
ಆದರೆ ನಾವು ದೇವರ ವಾಕ್ಯಕ್ಕೆ ವಿಧೇಯರಾಗುವಾಗ ಭವಿಷ್ಯಕ್ಕಾಗಿ ಆತನು ಒಂದು ವಾಕ್ಯವನ್ನು ಕೊಡುತ್ತಾನೆ. ಅದು ನಮ್ಮ ಹೃದಯದಲ್ಲಿ ಬಹಳ ಆನಂದವನ್ನು ತರುತ್ತದೆ.
That's what Jesus says in John 15:10.
ಅದಕ್ಕಾಗಿ ಯೋಹಾನ 15:10 ಯೇಸು ಹೇಳುತ್ತಾರೆ,
If you keep my commandments, you will abide in my love,
ನೀವು ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆದರೆ ನನ್ನ ಪ್ರೀತಿಯಲ್ಲಿ ನೆಲೆಗೊಳ್ಳುವಿರಿ ಎಂದು ಹೇಳಲ್ಪಟ್ಟಿದೆ.
just as I have kept my Father's commandments and abide in his love.
ನಾನು ನನ್ನ ತಂದೆಯ ಆಜ್ಞೆಗಳನ್ನು ಕೈಗೊಂಡು ಆತನ ಪ್ರೀತಿಯಲ್ಲಿ ನೆಲೆಗೊಂಡಿರುವ ಪ್ರಕಾರವೇ.
And in the next verse, he says, my joy may be in you,
ಮುಂದಿನ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ನನ್ನಲ್ಲಿರುವ ಆನಂದವು ನಿಮ್ಮಲ್ಲಿಯೂ ಇರಬೇಕು
and that your joy may be full.
ಮತ್ತು ನಿಮ್ಮ ಆನಂದವು ಪರಿಪೂರ್ಣವಾಗಲ್ಪಡಬೇಕು.
Yes, the word of God brings us so much joy.
ಹೌದು, ದೇವರ ವಾಕ್ಯವು ನಮಗೆ ಬಹಳ ಸಂತೋಷ ತರುತ್ತದೆ.
Our hearts will be bubbling with joy.
ನಮ್ಮ ಹೃದಯ ಅದು ಸಂತೋಷದಿಂದ ಉಕ್ಕುತ್ತದೆ.
In Proverbs 17:22, it says,
ಜ್ಞಾನೋಕ್ತಿಗಳು 17:22 ಹೇಳಲ್ಪಟ್ಟಿದೆ,
a joyful heart is good medicine.
ಹರ್ಷ ಹೃದಯವು ಒಳ್ಳೆಯ ಔಷಧವಾಗಿದೆ.
Yes, the word of God heals our hearts and bodies,
ಹೌದು, ದೇವರ ವಾಕ್ಯವು ನಮ್ಮ ಹೃದಯ ಮತ್ತು ಶರೀರವನ್ನು ಸ್ವಸ್ಥ ಮಾಡುತ್ತದೆ.
and it keeps us happy all the time.
ಎಲ್ಲ ಸಮಯಗಳಲ್ಲಿ ಸಂತೋಷವಾಗಿರುವಂತೆ ಅದು ಮಾಡುತ್ತದೆ.
May you have a joyful heart.
ನಾವು ಸಂತೋಷವುಳ್ಳ ಹೃದಯವನ್ನು ಹೊಂದಿಕೊಳ್ಳುವೆವು.
May your heart leap for joy always.
ನಿಮ್ಮ ಹೃದಯವು ಯಾವಾಗಲೂ ಸಂತೋಷದಿಂದ ತುಂಬಿ ತುಳುಕಲಿ.
Keep God's word in your heart all the time.
ಎಲ್ಲ ಸಮಯಗಳಲ್ಲಿ ದೇವರ ವಾಕ್ಯ ನಿಮ್ಮ ಹೃದಯದಲ್ಲಿ ಇಟ್ಟುಕೊಳ್ಳಿರಿ.
Rejoice in the Lord always.
ಯಾವಾಗಲೂ ಕರ್ತನಲ್ಲಿಯೇ ಸಂತೋಷ ಪಡಿರಿ.
Again, I will say, rejoice.
ತಿರುಗಿ ನಾನು ಹೇಳುತ್ತೇನೆ, ಸಂತೋಷಿಸಿರಿ.
Father, let your word be very true in your children's life, Lord.
ತಂದೆಯೇ, ನಿನ್ನ ಮಕ್ಕಳ ಜೀವಿತದಲ್ಲಿ ನಿನ್ನ ವಾಕ್ಯ ಬಹಳ ನಿಜವಾಗಿರಲಿ.
Lord, Father, let them all the time delight in your word.
ಕರ್ತನೆ, ಅವರು ಯಾವಾಗಲೂ ನಿನ್ನ ವಾಕ್ಯದಲ್ಲಿಯೇ ಸಂತೋಷ ಪಡಲಿ.
Delight in you, Lord Jesus.
ಕರ್ತನಾದ ಯೇಸುವೇ, ನಿನ್ನಲ್ಲಿಯೇ ಅವರು ಆನಂದಿಸಲಿ.
Let your joy fill their hearts even now.
ಈಗಲೇ ನಿನ್ನ ಆನಂದ ಅವರ ಹೃದಯಗಳಲ್ಲಿ ತುಂಬಲಿ.
Holy Spirit, fill them, Lord.
ಪವಿತ್ರಾತ್ಮನೇ, ಈಗಲೇ ತುಂಬು.
Let your love, let your joy Overflow, Master.
ಕರ್ತನೇ, ನಿನ್ನ ಪ್ರೀತಿ ಮತ್ತು ನಿನ್ನ ಆನಂದ ತುಂಬಿ ಹರಿಯಲ್ಪಡಲಿ.
Let them have glorious joy.
ಕರ್ತನೇ, ಅವರು ಮಹಿಮೆಯ ಸಂತೋಷ ಹೊಂದಲಿ.
Let your children have joy in full measure.
ಪೂರ್ಣ ಪ್ರಮಾಣದಲ್ಲಿ ನಿನ್ನ ಮಕ್ಕಳು ಸಂತೋಷವನ್ನು ಹೊಂದಲಿ.
Even now you are concerned for your children to give them your joy.
ಕರ್ತನೇ, ನಿನ್ನ ಸಂತೋಷ ಕೊಡಲು ನಿನ್ನ ಮಕ್ಕಳ ವಿಷಯದಲ್ಲಿ ಕಾಳಜಿ ವಹಿಸುವವನಾಗಿದ್ದಿ.
The joy of Jesus.
ಯೇಸುವಿನ ಆನಂದ.
Let every heart be with full of your joy.
ಕರ್ತನೆ, ಪ್ರತಿ ಹೃದಯ ನಿನ್ನ ಪೂರ್ಣ ಆನಂದದಿಂದ ತುಂಬಲ್ಪಡಲಿ.
Let all the sorrows be turned into joy.
ಅವರ ಜೀವಿತಗಳಲ್ಲಿ ಎಲ್ಲ ದುಃಖವು ಆನಂದಕ್ಕೆ ತಿರುಗಲಿ.
Lord, let your strength be perfected in their weakness.
ಕರ್ತನೆ, ಅವರ ಬಲಹೀನತೆಯಲ್ಲಿ ನಿನ್ನ ಬಲವು ಪೂರ್ಣ ಸಾಧಕವಾಗಲಿ.
Let the joy of the Lord be their strength.
ಕರ್ತನೆ, ಕರ್ತನ ಆನಂದವೇ ಅವರ ಬಲವಾಗಿರಲಿ.
Always joy.
ಯಾವಾಗಲೂ ಆನಂದ.
Let the joy of the Lord fill their hearts, O God.
ಕರ್ತನೆ, ಅವರ ಹೃದಯಗಳಲ್ಲಿ ನಿನ್ನ ಆನಂದದಿಂದ ತುಂಬು.
Fill their mind.
ಅವರ ಮನಸ್ಸನ್ನು ತುಂಬು.
Fill their soul.
ಅವರ ಪ್ರಾಣವನ್ನು ತುಂಬು.
Fill their body.
ಅವರ ದೇಹವನ್ನು ತುಂಬು.
Let the joy be the medicine for their body.
ನಿನ್ನ ಆನಂದವೇ ಅವರ ದೇಹಕ್ಕೆ ಔಷಧಿಯಾಗಿ ಇರಲಿ.
Let your joy be a medicine for them, Lord.
ಕರ್ತನೆ, ಅವರಿಗಾಗಿ ನಿನ್ನ ಆನಂದ ಔಷಧವಾಗಿರಲಿ.
Fill them, Lord.
ಅವರನ್ನು ತುಂಬು.
Fill them, Lord.
ಕರ್ತನೆ, ಅವರನ್ನು ತುಂಬು.
Lord, through your word, give them joy every day.
ನಿನ್ನ ವಾಕ್ಯದ ಮೂಲಕ ಕರ್ತನೆ, ಪ್ರತಿದಿನ ಅವರಿಗೆ ಆನಂದವನ್ನು ಕೊಡು.
Remember your children and bless them, Lord.
ನಿನ್ನ ಮಕ್ಕಳನ್ನು ನೆನಪು ಮಾಡಿಕೊಂಡು ಅವರನ್ನು ಆಶೀರ್ವದಿಸು.
In Jesus' name,
ಯೇಸುವಿನ ನಾಮದಲ್ಲಿ
may you have joy in full measure.
ಪೂರ್ಣ ಪ್ರಮಾಣದಲ್ಲಿ ನೀವು ಆನಂದವನ್ನು ಹೊಂದಿರಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.